ನಮಸ್ಕಾರ ರೈತ ಬಂಧುಗಳೇ, ಪಿಎಂ ಕಿಸಾನ್ ಯೋಜನೆಯ 20ನೆಯ ಕಂತಿನ ಹಣಕ್ಕೆ ಕಾಯುತ್ತಿದ್ದಂತಹ ಎಲ್ಲಾ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಾಳೆ 11 ಗಂಟೆಯ ಮೇಲ್ಪಟ್ಟು ನಿಮ್ಮ 20ನೆಯ ಕಂತಿನ ಹಣವನ್ನ ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ರೈತರು ಕಾಯುತ್ತಿರುವ ಪಿಎಂ ಕಿಸಾನ್ 20ನೆಯ ಕಂತು ಹಣ ಬಗ್ಗೆ ನಾಳೆ ಬೆಳಿಗ್ಗೆ 11 ಗಂಟೆಗೆ ಪ್ರಾಥಮಿಕ ಹಂತದ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗಲಿದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಇದರಲ್ಲಿ ಯಾರಿಗೆ ಹಣ ಬರುತ್ತೆ ನಾಳೆ ಮತ್ತು ಯಾರಿಗೆ ವಿಳಂಬ ಆಗಬಹುದು ನಾಳೆ ಮತ್ತು ಹೇಗೆ ಚೆಕ್ ಮಾಡೋದು, ಯಾವ ಬ್ಯಾಂಕ್ನಲ್ಲಿ ಈ ನಿಮಗೆ ಹಣ ಬರೋದಿಲ್ಲ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತವೆ. ನೋಡಿ ವೀಕ್ಷಕರೇ, ಪಿಎಂ ಕಿಸಾನ್ ಯೋಜನೆಯ 20ನೆಯ ಕಂತು ಬಿಡುಗಡೆಯಾಗುವ ದಿನಾಂಕ 2025 ಆಗಸ್ಟ್ 2, ಸಮಯ ಬೆಳಗ್ಗೆ 11 ಗಂಟೆಯ ಮೇಲ್ಪಟ್ಟು ಈ ನಿಮ್ಮ ಪಿಎಂ ಕಿಸಾನ್ ಯೋಜನೆಯ 20ನೆಯ ಕಂತಿನ ಹಣ ಜಮೆ ಆಗುತ್ತೆ. ಮತ್ತು ಪಿಎಂ ನರೇಂದ್ರ ಮೋದಿಜಿ ಅವರಿಂದಲೇ ಈ ಒಂದು ಕಂತನ್ನು ಬಿಡುಗಡೆ ಸ್ವತಃ ಅವರೇ ಮಾಡಲಿದ್ದಾರೆ. ಮತ್ತು ಪ್ರಥಮ ಹಂತದಲ್ಲಿ ರಾಜ್ಯದ 30 ಜಿಲ್ಲೆಗಳು, ಹೆಚ್ಚು ಕಡಿಮೆ 29 ಜಿಲ್ಲೆ ಅಂತ ಇವರು ಹೇಳಿದ್ದಾರೆ. ಆದರೆ 30 ಜಿಲ್ಲೆಗಳಿಗೂ ಕೂಡ ರಾಜ್ಯದ ಒಂದು 8 ಕೋಟಿ ರೈತರಿಗೆ ಈ ಹಣವು ನೇರವಾಗಿ ಬ್ಯಾಂಕ್ ಖಾತೆಗೆ ಡಿಬಿಟಿ ಆಗಲಿದೆ ಅಂತಾನೆ ಮಾಹಿತಿ ಬಂದಿರುವಂತದ್ದು ವೀಕ್ಷಕರೇ. ಮತ್ತು ರೈತರ ಖಾತೆಗಳಿಗೆ 200 ರೂಪಾಯಿ ಡೈರೆಕ್ಟ್ ಬಂದರೆ ಅದನ್ನು ನೀವು ನಿಮ್ಮ ಬ್ಯಾಂಕ್ SMS ಅಥವಾ ಆನ್ಲೈನ್ ಸ್ಟೇಟಸ್ ಮುಖಾಂತರ ತಪಾಸಣೆಯನ್ನ ಮಾಡಬಹುದಾಗಿರುತ್ತೆ. ನೋಡಿ, ನಿಮಗೆ ಹಣ ಬಂದಿದನ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತಂದ್ರೆ ಕೆಳಗಡೆ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇನೆ, ಅದ್ರ ಮೇಲೆ ಪ್ರೆಸ್ ಮಾಡಿ ಮತ್ತು ಬೆನಿಫಿಷಿಯರಿ ಸ್ಟೇಟಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಒಂದು ಆಧಾರ್ ಸಂಖ್ಯೆ ಅಥವಾ ಮೊಬೈಲ್ ನಂಬರ್ ಅನ್ನ ಅಥವಾ ನಿಮ್ಮ ಒಂದು ಬ್ಯಾಂಕ್ ಖಾತೆ ಸಂಖ್ಯೆಯನ್ನ ಹಾಕಿ ಮತ್ತು ನಿಮ್ಮ ಒಂದು ಪಾವತಿ ಸ್ಥಿತಿಯನ್ನ ನೀವು ನೋಡ್ಕೊಳ್ಬಹುದಾಗಿರುತ್ತೆ. ಇದರಿಂದ ನಿಮಗೆ ಹಣ ಪಾವತಿಯ ಸ್ಥಿತಿ ತಕ್ಷಣ ಗೊತ್ತಾಗುತ್ತೆ. ಮತ್ತು ನಿಮಗೆ ಏನಾದರೂ ಈ ನಾಲ್ಕು ಲಿಸ್ಟ್ ಕೊಟ್ಟಿದ್ದಾರೆ ಇವರು, ಈ ನಾಲ್ಕು ಲಿಸ್ಟ್ ಅಲ್ಲಿ ನೀವೇನಾದ್ರೂ ಬರ್ತೀರಾ ಅಂತಂದ್ರೆ ನಿಮಗೆ ಹಣ ಬರೋದಿಲ್ಲ. ಇಲ್ಲಿ ಬ್ಯಾಂಕಿನ ಕೆಲ ಸಮಸ್ಯೆಗಳಿಂದಾಗಿ ರೈತರು ಈ ಬಾರಿ ಹಣವಿಲ್ಲದೆ ನಿರಾಸೆಗೊಳ್ಳಬಹುದಾದ ಸಾಧ್ಯತೆ ಇದೆ. ಅದೇನಂತಂದ್ರೆ ಖಾತೆ ಲಿಂಕ್ ಆಗಿಲ್ಲ ಅಂದ್ರೆ ನಿಮಗೆ 20ನೆಯ ಕಂತಿನ ಹಣ ಬರೋದಿಲ್ಲ ಮತ್ತು ಕೆವೈಸಿ ಅಪ್ಡೇಟ್ ಆಗಿಲ್ಲ ಅಂದ್ರೂ ಕೂಡ ನಿಮಗೆ 20ನೆಯ ಕಂತಿನ ಹಣ ಬರೋದಿಲ್ಲ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ ಅನ್ನು ಅಪ್ಲೋಡ್ ಮಾಡೋದಿಲ್ಲ. ವೀಕ್ಷಕರೇ, ರೈತರ ಬಗ್ಗೆ ಅನೇಕ ಯೋಜನೆಗಳಿದಾವೆ, ಅನೇಕ ಮಾಹಿತಿಗಳಿದಾವೆ, ಡೈಲಿ ನಿಮಗೆ ಅಪ್ಲೋಡ್ ಮಾಡ್ತವೆ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ NPCI mapping ಆಗಿಲ್ಲ ಅಂದ್ರೆ ನಿಮಗೆ 20ನೆಯ ಕಂತಿನ ಹಣ ಬರೋದಿಲ್ಲ ಮತ್ತು ಇಲ್ಲಿ ಡೊರೋಮೆಂಟ್ ಖಾತೆ ಇದ್ರೆ ನಿಮಗೆ ಹಣ ಬರೋದಿಲ್ಲ ಮತ್ತು ಖಾತೆ ಲಿಂಕ್ ಆಗಿಲ್ಲ ಅಂದ್ರೆ ಹಣ ಬರೋದಿಲ್ಲ, ಕೆವೈಸಿ ಅಪ್ಡೇಟ್ ಆಗಿಲ್ಲ ಅಂದ್ರೆ ಹಣ ಬರೋದಿಲ್ಲ. ಸೊ ಈ ನಾಲ್ಕು ನಿಮ್ಮದ್ರಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇದ್ರೂ ಕೂಡ ನಿಮಗೆ ಈ 20ನೆಯ ಕಂತಿನ ಹಣ ಬರೋದಿಲ್ಲ. ನೋಡಿ, ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ಗೆ ಹೋಗಿ NPCI seeded confirmation ಅನ್ನ ಕೇಳಿ, ಆಧಾರ್ ಬ್ಯಾಂಕ್ ಲಿಂಕ್ ಆಗಿರುವುದನ್ನ ಖಚಿತಪಡಿಸಿಕೊಳ್ಳಿ. ಈ ಕೆವೈಸಿ ಆಗಿಲ್ಲ ಅಂದ್ರೆ ನಿಮ್ಮ ಬಳಿಯ CSC ಸೆಂಟರ್ನಲ್ಲಿ ಮಾಡಿಸಿಕೊಳ್ಳಿ. ಮತ್ತು ನಾಳೆ ಹಣ ಬರುವಂತಹ ಬಹುತೇಕ ರಾಜ್ಯಗಳ ಒಂದು ಮೊದಲನೆಯ ಹಂತದಲ್ಲಿ ಬಿಡುಗಡೆ ಆಗಲಿದೆ. ಮೊದಲನೆಯ ಹಂತದಲ್ಲಿ ಈ ಇಷ್ಟು ರಾಜ್ಯಗಳಿಗೆ ಹಣ ಬಿಡುಗಡೆ ಆಗಲಿದೆ. ಉತ್ತರ ಪ್ರದೇಶಕ್ಕೆ ನಾಳೆ ಬಿಡುಗಡೆ ಆಗುತ್ತೆ, ಮಹಾರಾಷ್ಟ್ರ ಒಂದು ರಾಜ್ಯಕ್ಕೆ ನಾಳೆ ಬಿಡುಗಡೆ ಆಗುತ್ತೆ ಮತ್ತು ಕರ್ನಾಟಕಕ್ಕೂ ಕೂಡ ನಾಳೆ ಬೆಳಗ್ಗೆ 11 ಗಂಟೆಯ ಮೇಲ್ಪಟ್ಟು ಬಿಡುಗಡೆ ಆಗುತ್ತೆ ಮತ್ತು ರಾಜಸ್ಥಾನ ಒಂದು ರಾಜ್ಯಕ್ಕೂ ಕೂಡ ನಾಳೆ ಬೆಳಗ್ಗೆ 11 ಗಂಟೆಯ ಮೇಲ್ಪಟ್ಟು ಬಿಡುಗಡೆ ಆಗುತ್ತೆ. ಹಾಗೂ ಆಂಧ್ರ ಪ್ರದೇಶ್ ಈ ಒಂದು ರಾಜ್ಯದವರೆಗೂ ಕೂಡ ನಾಳೆ ಬಿಡುಗಡೆ ಆಗ್ತಾ ಇರುವಂತದ್ದು. ಮತ್ತು ತಮಿಳುನಾಡು ಒಂದು ರಾಜ್ಯದಲ್ಲೂ ಕೂಡ ಎಲ್ಲ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಹಾಗೂ ತೆಲಂಗಾಣ, ಸೊ ಇವ್ರಿಗೂ ಕೂಡ ನಾಳೆ ಬೆಳಗ್ಗೆ 11 ಗಂಟೆ ಮೇಲ್ಪಟ್ಟು ಬಿಡುಗಡೆ ಆಗುತ್ತೆ. ಮತ್ತು ಬಿಹಾರ್ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾಳೆ ಹಣ ಬರ್ತಾ ಇರುವಂತದ್ದು. ಮತ್ತು ಗುಜರಾತ್ ಒಂದು ರಾಜ್ಯದ ಎಲ್ಲ ಫಲಾನುಭವಿಗಳಿಗೂ ಕೂಡ ನಾಳೆ ಹಣ ಬರ್ತಾ ಇರುವಂತದ್ದು. ಹಾಗೆ ಮಧ್ಯಪ್ರದೇಶದ ಎಲ್ಲ ರೈತ ಬಾಂಧವರಿಗೂ ಕೂಡ ನಾಳೆ ಹಣ ಬರ್ತಾ ಇರುವಂತದ್ದು. ಮತ್ತು ಪಶ್ಚಿಮ ಬಂಗಾಳದ ಎಲ್ಲ ಜಿಲ್ಲೆಯ ಒಂದು ರೈತರ ಖಾತೆಗಳಿಗೆ ನಾಳೆ ಹಣ ಬರ್ತಾ ಇರುವಂತದ್ದು. ಮತ್ತು ಇವತ್ತಿನ ಸಂಜೆ ವೇಳೆಗೆ ಅಧಿಕೃತ ಮಾಹಿತಿಯ ಒಂದು ಲಿಸ್ಟ್ ಬರಲಿದೆ ವೀಕ್ಷಕರೇ. ನೋಡಿ, ಯಾರು ಬ್ಯಾಂಕ್ಗೆ ಕರೆ ಮಾಡಿ ಪಾವತಿ ಬಂದಿದೆಯಾ ಅಂತ ಕೇಳಿದರೆ ಸ್ಪಷ್ಟ ಉತ್ತರ ಸಿಗೋದಿಲ್ಲ. ಅದರಿಂದ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಸರಿಯಾಗಿದೆಯಾ ಎಂಬುದನ್ನ ನಿಮ್ಮ ಒಂದು ಚೆಕ್ ಮಾಡ್ಕೊಳ್ಳಿ. ಮತ್ತು ತಪ್ಪಾದ KYC ಅಥವಾ ಲಿಂಕ್ ಆಗದೆ ಇರುವಂತಹ ಒಂದು ಖಾತೆ ಇದ್ರೇನು ಕೂಡ ನಿಮಗೆ ಹಣ ಬರೋದಿಲ್ಲ. ಅದನ್ನ ಎಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳಿ. ನೋಡಿ, ನಾಳೆ ಒಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ನಿಮಗೆ PM Kisan ಯೋಜನೆಯ 20ನೆಯ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಕೊನೆಗೂ ಕೂಡ ಬರ್ತಾ ಇರುವಂತದ್ದು. ಇಷ್ಟು ದಿನ ಕಾಯ್ತಾನೆ ಇದ್ರಿ ನೋಡಿ, PM Kisan ಯೋಜನೆಯ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ. ಕೊನೆಗೂ ಕೂಡ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಕೂಡ ಬಂಪರ್ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ನಾಳೆ ಬೆಳಿಗ್ಗೆ 11, ಹೆಚ್ಚು ಕಡಿಮೆ 11:30 ಅಥವಾ 12 ಗಂಟೆ, ಇವರು 11 ಗಂಟೆ ಹೇಳಿದಾರೆ ಕರೆ, ಆದರೆ ನಾಳೆ ಸುಮಾರು 11:30 ಅಥವಾ 12ರ ಗಂಟೆಯ ಒಂದು ಟೈಮ್ನಲ್ಲಿ ಈ ಒಂದು ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದು ಜಮೆ ಆಗುವಂತಹ ಸಾಧ್ಯತೆ ಇದೆ. ನೋಡಿ, ಇಲ್ಲಿ PM Kisan ಯೋಜನೆಯ ಈ 20ನೆಯ ಕಂತು ನಾಳೆ ನಿಮಗೆ ಹೊಸ ಉತ್ಸಾಹ ಮತ್ತು ಸಹಾಯ ತರಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ಯಾರ್ಯಾರು ಕೊನೆವರೆಗೂ ನೋಡಿದ್ರೆ ನಿಮ್ಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೊಂದು ಮಾಹಿತಿ ಏನಂತಂದ್ರೆ, ಇವಾಗ ನಿಮಗೆ ಈ ಬೆಳೆ ವಿಮೆ ಅದು ಕೂಡ ಜಮೆ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತವೆ. ಏನಂತಂದ್ರೆ ರಾಜ್ಯದ ಅನೇಕ ಜಿಲ್ಲೆಗಳಿಗೆ ಇಲ್ಲಿ ಬೆಳೆ ವಿಮೆ ಜಮೆ ಆಗ್ತಾ ಇರುವಂತದ್ದು, ತುಂಬಾ ಹಣ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರು. ಎಷ್ಟೋ ಜನರು ಇದನ್ನ ನಂಬೋದಿಲ್ಲ ನಂಗೆ ಗೊತ್ತು. ಆದ್ರೆ ನಿಮಗೆ ನಾಳೆ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಡ್ತೇವೆ ವೀಕ್ಷಕರೇ. ನಾಳೆ ಸುಮಾರು ಬೆಳಗ್ಗೆ 10 ಗಂಟೆಗೆ ಮೇಲ್ಪಟ್ಟು ನಿಮಗೆ ವಿಡಿಯೋ ಬರುತ್ತೆ ಅಂತಲೇ ಹೇಳ್ಬೋದು. PM Kisan ಯೋಜನೆಯ ಏನೇ ಮಾಹಿತಿ ಇದ್ರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಕಾಮೆಂಟ್ ಮುಖಾಂತರ ನಿಮ್ಗೆ ಆದಷ್ಟು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ. ಮತ್ತು PM Kisan ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನು ನೀಡಿದ್ದೇವೆ ಅಂತ ಭಾವಿಸುತ್ತಾ, ಏನೇ ಡೌಟ್ ಇದ್ರೂ ತಿಳಿಸಿ, ಮತ್ತೆ ಅದನ್ನು ನೀಡ್ತೇವೆ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.